ನಮ್ಮ ಕಾರ್ಯಕರ್ತರು ಎಲ್ಲರೂ ಶಿಸ್ತಿನ ಸಿಪಾಯಿಗಳ ಥರ ಕೆಲಸ ಮಾಡೋಂಥವ್ರು. ಹಾಗಾಗಿ ನಮ್ಮ ಮತದಾನ ವೇಸ್ಟ್ ಆಗಬಾರ್ದು, ಯಾರಿಗಾದ್ರೂ ಬೆಂಬಲ ಕೊಡಬೇಕು. ಒಬ್ರಿಗೆ ವ್ಯಕ್ತಿಗೆ ಬೆಂಬಲ ಕೊಡೋದ್ರಿಂದ ಅದರಿಂದ ಒಳ್ಳೇದಾಗಬೇಕನ್ನೋ ಉದ್ದೇಶದಲ್ಲಿ ಇವತ್ತು JDS ಪಕ್ಷದ ವರಿಷ್ಠರು ಬಂದು ನಮ್ಮನ್ನು ಭೇಟಿ ಮಾಡಿ ಮತ್ತು ಕ್ಯಾಂಡಿಡೇಟ್ ಕೂಡ ಭೇಟಿ ಮಾಡಿ ಇವತ್ತು ನಮಗೆ ಬೆಂಬಲ ಕೋರಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ನಮ್ಮ ಕಾರ್ಯಕರ್ತರು ಮುಖಂಡರುಗಳೆಲ್ಲ ಒಬ್ರಿಗೆ ಬೆಂಬಲ ಕೊಡಬೇಕಂತೇಳಿ ಇವತ್ತು ಮೈತ್ರಿ ಪಕ್ಷ JDSಗೆ ನಾವು ಇವತ್ತು ಬೆಂಬಲ ಕೊಡುವಂಥ ಕೆಲಸ ನಾವು ಮಾಡಿದ್ವಿ. ಅಲ್ಲ, ಅದು ಚರ್ಚೆಗಳು ನಡೀತಾ ಇದೆ. ಆದರೆ ಇವಾಗೇನು ಚುನಾವಣೆ ಇರೋ ಸಮಯದಲ್ಲಿ ನಮ್ಮ ಕಾರ್ಯಕರ್ತರು ಎಲ್ಲ ಮುಂದಿನ ದಿನಗಳಲ್ಲಿ ಏನು ತೀರ್ಮಾನ ಮಾಡ್ತಾರೋ ಅದ್ರ ರೀತಿಯಲ್ಲಿ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ರಿ. ಹಾಗಾಗಿ ಈಗ ಚುನಾವಣೆ ನಡೆಯೋದ್ರಿಂದ ನಾವು ಚುನಾವಣೆಗೆ ಬೆಂಬಲ ಕೊಟ್ಟಿದ್ದೀವಿ. ಆ ಚುನಾವಣೆ ಕೆಲಸ ಮಾತ್ರ ಈಗ ಮಾಡ್ತೀವಿ ನಾವು.
ಬಿಜೆಪಿ ಹೈಕಮಾಂಡ್ ಏನಾದ್ರು ಭೇಟಿ ಮಾಡಿದ್ರು
BJP ಹೈಕಮಾಂಡು ಎಲ್ಲರೂ ಪ್ರತಿಯೊಬ್ಬರು ಕೂಡ ಮಾತಾಡಿದ್ದಾರೆ, JDS high command ಕೂಡ ಮಾತಾಡಿದ್ದಾರೆ. ಅವರೆಲ್ಲರೂ ಮಾತಾಡಿರೋದಕ್ಕೋಸ್ಕರ ನಾವು ಕೂಡ ನಮ್ಮ ಕಾರ್ಯಕರ್ತರನ್ನ ಪಕ್ಷದ ಮುಖಂಡರುಗಳನ್ನೆಲ್ಲ ಕೇಳಿ ಇವತ್ತು ನಾವು ಬೆಂಬಲ ಕೊಟ್ಟು ಈ ಒಂದು ಪ್ರಚಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಕಾಂಗ್ರೆಸ್, ಬಿಜೆಪಿ, JDS.
ಯಾವುದೇ ರೀತಿ ಗೊಂದಲಗಳೆಲ್ಲ ಏನಿಲ್ವಲ್ಲ,
ಇವಾಗ JDS
ಅಲ್ಲಿ ಏನು ಗೊಂದಲಗಳಿಲ್ಲ. ನಾವೇನು ಬೆಂಬಲ ಕೊಟ್ಟಿದ್ವಿ, ನಮ್ಮ ಕಾರ್ಯಕರ್ತರಿಗೆ ನಾವೇನು ಸೂಚನೆ ಕೊಡಬೇಕು, ಕೆಲಸ ಮಾಡಬೇಕು, ಯಾರು ಮಾಡಲಿ ಬಿಡಲಿ, ನಾವು ಒಂದು ನಿಷ್ಠಾವಂತರವಾಗಿ ನಮ್ಮ ಒಂದು ನಾವು ಸಂಘಟನೆ ಮಾಡೋ ವಿಚಾರದಲ್ಲಿ ನಾವು ಯಾರೋ ಬಂದು ನಮ್ಗೆ ಹೇಳ್ಬೇಕು ಕರಿಬೇಕನ್ನೋ ಉದ್ದೇಶ ನಮಗೆಲ್ಲ ಇಲ್ಲ. ನಾವು ಬೆಂಬಲ ಕೊಟ್ಟಿದ್ದೀವಿ, ಹಾಗಾಗಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಬೇಕು, ಮುಖಂಡರುಗಳು ಕೆಲಸ ಮಾಡಬೇಕು. ಸಿಂಬಲ್ಲು ಬದಲಾವಣೆ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಸಿಂಬಲ್ನ ತಲುಪಿಸೋಂಥದ್ದು ಆಗಬೇಕು. ಸಿಂಬಲ್ದು ಚೇಂಜ್ ಆಗಿದೆ, ಆ ಉದ್ದೇಶಕ್ಕೋಸ್ಕರ ಸಿಂಬಲ್ನ ಪ್ರತಿಯೊಬ್ಬರಿಗೂ ಮನೆಯವ್ರಿಗೆ ಆಗಬೇಕು ಅನ್ನೋ ಉದ್ದೇಶದಲ್ಲಿ ಪ್ರತಿಯೊಬ್ಬರಿಗೂ ತಲುಪಿಸೋದಕ್ಕೆ ವಿಚಾರ ಬಗ್ಗೆ ನಾವು ಪ್ರಚಾರ ಮಾಡ್ತಾ ಇದ್ದೀವಿ.
ಮಂಜುನಾಥ್,
ಯಾರು ವಿರೋಧ ಇದ್ದಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ ಸರ್.
ಈಗ ನೀವು ತಾಲೂಕಲ್ಲ
ಯಾರು ವಿರೋಧನ ಇರಲಿ ಇನ್ನೊಂದನ್ನ ಇರಲಿ, ನಾವೇನು ಬೆಂಬಲ ಕೊಡಬೇಕು, ನಮ್ಮ ಬೆಂಬಲ ಸ್ವೀಕರಿಸಿದಾರೆ, ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರು ವಿರೋಧ ಮಾಡಿದ್ರೇನು ನಮ್ಮ ಕೆಲಸ ಏನು, ನಮಗೆ ಬೆಂಬಲ ಕೋರಿದ್ದಾರೆ, ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳೆಲ್ಲ ಒಪ್ಕೊಂಡಿದ್ದಾರೆ, ಬೆಂಬಲ ಕೊಡಬೇಕು ಕೊಡೋಣ ಅಂತ ಹೇಳ್ಬಿಟ್ಟು ಕೂಡ ಒಪ್ಕೊಂಡಿದ್ದಾರೆ. ಯಾವ ಪಕ್ಷಕ್ಕೆ ಕೊಡಬೇಕು ಏನಂತೆಲ್ಲ ಕೇಳಿದಾಗ ಯಾರು ನಮ್ಮನ್ನ ನಿಮ್ಮ ಬೆಂಬಲ ಬೇಕು ಅಂತ ಕೇಳ್ತಾರೋ ಅಂಥವ್ರಿಗೆ ಬೆಂಬಲ ಕೊಡಿ ಅಂತ ಕೇಳಿದರು. ಅದೇ ರೀತಿ ಏನು JDS ಅಭ್ಯರ್ಥಿ ಆದಂಥ ಮಲ್ಲೇಶ್ ಬಾಬು ಅವರು ಬಂದು ಮತ್ತು GT ದೇವೇಗೌಡರು ಇವರೆಲ್ಲ ಪಕ್ಷದ ನಾಯಕರುಗಳು ಎಲ್ಲ ಬಂದು ನಮ್ಮನ್ನು ಬೆಂಬಲ ಕೇಳಿದ್ರು. ನಮ್ಮನ್ನ ನಮ್ಮ ಪಕ್ಷದ ಮುಖಂಡರುಗಳನ್ನೆಲ್ಲ ಎಲ್ಲರೂ ಕೇಳಿದ್ದಕ್ಕೆ ಎಲ್ಲರೂ ಒಪ್ಕೊಂಡು ಇವತ್ತು ನಾವು ಬೆಂಬಲ ಕೊಟ್ಟು ಕೆಲಸವನ್ನು ಪ್ರಾರಂಭ ಮಾಡಿದ್ವಿ.
ನೀವು.